ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈಗ ಚೈತ್ರ ಮತ್ತು ವೈಶಾಖ ಮಾಸ ಎಲ್ಲ ಕಡೆ ರಥೋತ್ಸವಗಳು ನಡೀತಾ ಇದೆ. ಈ ರಥೋತ್ಸವಕ್ಕೆ ನಾವು ಎಲ್ಲ ರಥೋತ್ಸವಕ್ಕೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಪ್ರತಿನಿತ್ಯವೂ ಈ ರಥೋತ್ಸವವನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಇದರಿಂದ ಬರ್ತಕ್ಕಂಥ ಫಲಗಳು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಸಿಗತ್ತೆ. ಈ ರಥಗಳನ್ನು ಹಾಕ್ಕೊಳ್ಳೋದು ಮತ್ತು ರಥೋತ್ಸವವನ್ನು ಮಾಡೋದ್ರಿಂದ ಯಾವ ರೀತಿ ಫಲಗಳು ನಮಗೆ ಸಿಗುತ್ತೆ ಅಂದರೆ, ಮೊದಲನೆಯದಾಗಿ ಜಾತಕದಲ್ಲಿ ಗುರು ನೀಚ ಆಗಿದ್ದರೆ ಅಥವಾ ಗುರು ಎಂಟನೇ ಮನೆ ಇದ್ದರೆ ಅಥವಾ ಬಾಧಕಾಧಿಪತಿ ಗುರು ಆಗಿದ್ದು ಧನು ಮೀನ ಲಗ್ನಗಳು ಗುರುದು, ಈ ಧನು ಮೀನ ಲಗ್ನಗಳಲ್ಲಿ ಪಾಪಗ್ರಹಗಳಿದ್ದರೆ ನಮಗೆ ದೈವದೋಷ ಬರುತ್ತೆ. ಮತ್ತು ಷಷ್ಠಾಧಿಪತಿ, ಆರನೇ ಅಧಿಪತಿ, ಈ ಬಾಧಕಾಧಿಪತಿ ಗುರುವಿನ ಸ್ಥಾನದಲ್ಲಿದ್ದರೆ ನಮಗೆ ದೈವದೋಷ ಅಂತ ಹೇಳಿ ಬರುತ್ತೆ. ಈ ದೈವದೋಷ ಪರಿಹಾರ ತುಂಬ ಕಷ್ಟ. ಇದಕ್ಕೆ ದೈವದೋಷ ಪರಿಹಾರಕ್ಕೆ ಚತುರ್ವೇದ ಸಂಹಿತಾ ಯಾಗವನ್ನೇ ಮಾಡಬೇಕು. ಹಾಗಾಗಿ ಈ ಯಾಗವನ್ನು ಎಲ್ರಿಗೂ ಮಾಡೋಕ್ಕಾಗೋದಿಲ್ಲ. ಈ ರಥೋತ್ಸವಗಳಲ್ಲಿ ಭಾಗವಹಿಸೋದ್ರಿಂದ, ರಥಗಳನ್ನು ಎಳೆಯೋದ್ರಿಂದ ಮತ್ತು ನಮ್ಮ ಮನೆಯಲ್ಲಿ ರಥಗಳನ್ನು ಹಾಕಿ ದೇವರನ್ನು ಕೂಡಿಸಿ ಪೂಜೆ ಮಾಡೋದ್ರಿಂದ ಈ ಬಾಧಕಾಧಿಪತಿ ಬಾಧೆ ಏನಿದೆ ಅದು ನಿವಾರಣೆ ಆಗುತ್ತೆ. ಅಂದರೆ ಜಾತಕದಲ್ಲಿರ್ತಕ್ಕಂಥ ಗುರುವಿನ ದೋಷ, ದೈವ ದೋಷ, ಬ್ರಾಹ್ಮಣರ ಶಾಪ, ಗುರುವಿನ ಶಾಪ, ದೈವದ ಶಾಪ ನಮಗೆ ಪರಿಹಾರ ಆಗುತ್ತೆ. ಹಾಗಾಗಿ ಇದನ್ನು ಪ್ರತಿನಿತ್ಯವೂ 2 ತಿಂಗಳ ಕಾಲ ಚೈತ್ರ ವೈಶಾಖದಲ್ಲಿ ಪ್ರತಿನಿತ್ಯವೂ ನಾವು ಇದನ್ನು ಹಾಕ್ಕೊಂಡು ಕ್ಯಾಲೆಂಡರ್ ಕೊಟ್ಟಿರ್ತಾರೆ ಯಾವ ದೇವರ ರಥ ಇವತ್ತು ಅಂತ ಹೇಳಿ, ಅಥವಾ ಯಾವ ದೇವರ ರಥ ಅಂತ ಗೊತ್ತಾಗಲಿಲ್ಲ ಅಂದರೆ ಶ್ರೀ ಭೂದುರ್ಗ ಸಮೇತ ವೆಂಕಟೇಶ ದೇವರ ರಥ ಅಂತ ಹೇಳಿ ನಾವು ಅನುಸಂಧಾನ ಮಾಡಿಕೊಂಡು ಈ ರಥಗಳನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕು. ಇದರಿಂದ ಗುರುಬಲ ಹೆಚ್ಚಾಗತ್ತೆ. ಗುರುವಿನ ದೋಷ ಇರೋರಿಗೆ ಮಾತ್ರ ಅಲ್ಲ, ಗುರು ಸಂಚಾರದಲ್ಲಿ ಇರ್ತಾನೆ, ಗುರು ಸಂಚಾರದಿಂದ ನಮಗೆ ಅಸ್ತವ್ಯಸ್ತನೂ ಆಗಿರುತ್ತೆ, ಗುರು ಅಸ್ತ ಆಗ್ತಾನೆ, ಆಗ ಕೂಡ ನಮಗೆ ಸಮಸ್ಯೆ ಆಗುತ್ತೆ ನಮ್ಮ ಜೀವನದಲ್ಲಿ. ಈ ಎಲ್ಲ ಸಮಸ್ಯೆಗಳು ನಮಗೆ ಪರಿಹಾರ ಆಗುತ್ತೆ. ಗುರುವಿನಿಂದ ಬರ್ತಕ್ಕಂಥ ಏನೇ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ಮತ್ತು ಗುರು ಜಾತಕದಲ್ಲಿ ಚೆನ್ನಾಗಿದ್ದಾನೆ ಅಂದರೆ ಬಲ ಇನ್ನೂ ಹೆಚ್ಚಾಗುತ್ತೆ. ನಮಗೆ ಆಗಬೇಕಾದಂತಹ ಕೆಲಸಗಳು ಸಕಾಲದಲ್ಲಿ ಆಗುತ್ತೆ. ಶುಭ ಕಾರ್ಯಗಳು ಆಗಲಿ, ಮದುವೆ, ಮುಂಜಿ, ಈ ರೀತಿಯಾದಂತಹ ಗೃಹ ಪ್ರವೇಶ, ಯಾವುದೇ ಒಂದು ಕೆಲಸಕ್ಕೆ ಅಡ್ಡಿ ಆಗ್ತಾ ಇದೆ ಅಂದರೆ ಈ ರೀತಿ ಎಲ್ಲ ಕೆಲಸಗಳು ನಮಗೆ ಸರಾಗವಾಗಿ ಆಗತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಪ್ರತಿನಿತ್ಯವೂ ನಾವು ರಥವನ್ನು ಬರ್ಕೊಂಡು ಈ ರಥೋತ್ಸವವನ್ನು ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ಬಾಧೆಗಳು ಪರಿಹಾರ ಆಗುತ್ತೆ. ಮತ್ತು ನಾವು ಅವಶ್ಯವಾಗಿ ಅಲ್ಲೇ ಪ್ರಯತ್ನವಾಗಿ ನಾವು ಎಲ್ಲಿ ರಥ ನಡೀತಿದೆ ಅಲ್ಲೇ ಹೋದರೆ ಅಂತೂ ನಮ್ಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ. ಇನ್ನು ಕುಲದೇವರ ರಥೋತ್ಸವ ಅಂದರೆ ಬಿಡಲೇಬಾರ್ದು, ವರ್ಷಕ್ಕೆ ಒಮ್ಮೆ ಮಾಡ್ತಾರೆ, ಬಿಡಲೇಬಾರ್ದು. ಹಾಗಾಗಿ ಕುಲದೇವರ ರಥೋತ್ಸವಕ್ಕೆ ಅವಶ್ಯ ಹೋಗಲೇಬೇಕು. ವರ್ಷಕ್ಕೆ ಒಮ್ಮೆ ಈ ರಥೋತ್ಸವವನ್ನು ಮಾಡೋ ಉದ್ದೇಶ ಊರಿನಲ್ಲಿ ಕೂಡ ಮಳೆ ಬೆಳೆಗಳು ಎಲ್ಲ ಸರಿಯಾಗಿ ಆಗಿ ಸಕಾಲಕ್ಕೆ ಆಗಲಿ, ಎಲ್ಲರೂ ಸುಖದಿಂದ ಇರಲಿ, ಯಾವುದೇ ಕಾಯಿಲೆ ಬರದೇ ಇರಲಿ ಅಂತ ಹೇಳಿ ವರ್ಷಕ್ಕೊಮ್ಮೆ ಈ ರಥೋತ್ಸವವನ್ನು ಮಾಡೋದು. ಅಂದರೆ ಈ ಗುರುಬಲಕ್ಕಾಗಿಯೇ ರಥೋತ್ಸವವನ್ನು ಮಾಡೋದು. ನಾವು ಸೂರ್ಯನ ರಥಕ್ಕೆ ಒಂದು ಚಕ್ರವನ್ನು ಬರ್ಕೊಳ್ತೀವಿ, ಆದರೆ ನಾವು ಈ ರೀತಿ ರಥೋತ್ಸವಕ್ಕೆ ಬರ್ಕೊಳ್ತಕ್ಕಂಥ ರಥಕ್ಕೆ 2 ಚಕ್ರಗಳು, 4 ಚಕ್ರಗಳನ್ನೆಲ್ಲ ಬರ್ಕೊಳ್ಬಹುದು. ಹೇಗೆ ಬೇಕಾದರೂ ಬರ್ಕೊಳ್ಬಹುದು ನಾವು ರಥವನ್ನು. ಸೂರ್ಯನ ರಥಕ್ಕೆ ಮಾತ್ರ ಒಂದು ಚಕ್ರ, ಏಕಚಕ್ರದಲ್ಲಿ ಸೂರ್ಯ ರಥವನ್ನು ನಡೆಸ್ತಾನೆ. ಇನ್ನು ಈ ರಥೋತ್ಸವಗಳಿಗೆಲ್ಲ 4 ಚಕ್ರಗಳನ್ನು, 2 ಚಕ್ರಗಳನ್ನು ಬರ್ಕೊಳ್ಳೋಕೆ ಬರುತ್ತೆ. ಈ ರೀತಿ ನಾವು ಮನೆಯಲ್ಲಿ ರಥವನ್ನು ಬರ್ಕೊಳ್ಳೋಣ. ದಿನಕ್ಕೊಂದೊಂದು ರೀತಿಯಾದಂತಹ ಆಕಾರದಿಂದ ರಥಗಳನ್ನು ಬರ್ಕೊಳ್ಬಹುದು. ರಥಕ್ಕೆ ವಿಶೇಷವಾಗಿ ಅಲಂಕಾರವನ್ನು ಮಾಡ್ಕೊಳ್ಬಹುದು. ನಮ್ಗೆ ಹೇಗೆ ಬರುತ್ತೋ ಹಾಗೆ ಬರ್ಕೊಂಡು ಅದಕ್ಕೆ ಅಲಂಕಾರಗಳನ್ನು ಮಾಡಬೇಕು. ಹೆಚ್ಚಾಗಿ ಅಲಂಕಾರಗಳನ್ನು ಮಾಡಿ ಅದಕ್ಕೆ ಹೂವು ಮತ್ತು ಆಭರಣಗಳು, ಹಣ್ಣುಗಳು, ಈ ರೀತಿಯಾಗಿ ನಾವು ಯಾವ ರೀತಿ ಕೂಡ ನಾವು ಈ ರಥವನ್ನು ಅಲಂಕಾರ ಮಾಡ್ಕೊಳ್ಬಹುದು. ಪ್ರತಿನಿತ್ಯವೂ ಹಾಕ್ಕೊಳ್ಬೇಕು, ರಥನ ಹಾಕ್ಕೋಬೇಕು. ಮತ್ತು ಆ ದಿನದ ದೇವರು ಎಲ್ಲಿ ರಥೋತ್ಸವ ನಡೀತಿದೆ ಅದನ್ನು ಬರ್ಕೊಳ್ಬೇಕು. ಸಾಧ್ಯ ಆದರೆ ಬರ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಆ ಸ್ಮರಣೆಯನ್ನು ಮಾಡಿಕೊಂಡು ಆ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಈಗ ಬನಶಂಕರಿ ರಥ ಆಗ್ತಾಯಿದೆ, ನಾವು ಬನಶಂಕರಿ ದೇವರ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ಹೂವು, ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರಗಳನ್ನು ಏರಿಸೋದ್ರಿಂದ ನಮಗೆ ಅಲ್ಲಿ ಹೋಗಿ ಏನು ರಥೋತ್ಸವ ಮಾಡಿ ರಥ ಎಳಿತೀವಿ, ಅದೇ ಪುಣ್ಯ ನಮಗೆ ಮನೆಯಲ್ಲಿ ಮಾಡೋದ್ರಿಂದನೂ ಬರುತ್ತೆ. ಆ ದೇವಿಯ, ಆ ದೇವರ ಅನುಗ್ರಹ ಕೂಡ ನಮಗೆ ಆಗತ್ತೆ. ಯಾವುದೇ ಉತ್ಸವನೇ ಇರಲಿ, ನಾವು ಮಧ್ಯದಲ್ಲಿ ಒಂದು ಕಮಲವನ್ನು ಬರ್ಕೊಳ್ಳೋಣ. ಆ ಕಮಲದ ಮೇಲೆ ಶ್ರೀ ಭೂದುರ್ಗ, 3 ಶ್ರೀಗಳನ್ನು ಬರ್ಕೊಳ್ಳೋಣ. ಶ್ರೀ ಭೂದುರ್ಗ ಅಂತ ಹೇಳಿ ನಂತರ ಕೆಳಗಡೆ ಮುಖ್ಯ ಪ್ರಾಣದೇವರು, ಅದರ ಕೆಳಗೆ ಗರುಡ ದೇವರನ್ನ ಬರ್ಕೊಳ್ಬೇಕು. ಆ ನಂತರ ಯಾವ ಊರಲ್ಲಿ ಜಾತ್ರೆ ಆಗ್ತಾಯಿದೆ ಆ ಊರಿನ ದೇವತೆಯನ್ನು ಅಥವಾ ದೇವರನ್ನು ಸ್ಮರಣೆ ಮಾಡಿಕೊಂಡು ಅವರ ಸ್ತೋತ್ರವನ್ನು ಹೇಳಿಕೊಂಡು ನಾವು ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ಇನ್ನೂ ಸಿಗತ್ತೆ ನಮಗೆ. ನಮಗೆ ಶ್ರೀನಿವಾಸ ದೇವರ ಪ್ರತಿನಿತ್ಯ ರಥೋತ್ಸವ ಮಾಡ್ತಕ್ಕಂಥ ಬ್ರಹ್ಮ ರಥೋತ್ಸವ, ಬ್ರಹ್ಮದೇವರು, ಗರುಡ ದೇವರು, ಹನುಮಂತ ದೇವರು, ಹಂಸ, ಹೀಗೆ ಒಂದೊಂದು ರಥ ಒಂದೊಂದು ದಿನ ಆಗುತ್ತೆ. ಆ ರೀತಿಯಾದಂತಹ ಅನುಸಂಧಾನ ಮೊದಲು ಮಾಡ್ಕೊಳ್ಬೇಕು. ಆ ನಂತರ ನಾವು ಎಲ್ಲಿ ಯಾವ ಊರಲ್ಲಿ ಜಾತ್ರೆ ಆಗ್ತಾಯಿದೆ ಅಥವಾ ರಥೋತ್ಸವ ಆಗ್ತಾಯಿದೆ ಆ ದೇವರನ್ನು ಅನುಸಂಧಾನ ಮಾಡ್ಕೊಳ್ಬೇಕು. ಹೀಗೆ ಮಾಡ್ಕೊಳ್ಳೋದ್ರಿಂದ ನೋಡಿ, ನಮ್ಮ ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯಗಳು ಆಗಿಲ್ಲ, ನಿಂತಿದೆ, ಯಾವ ಕೆಲಸನೂ ಆಗಿಲ್ಲ, ನಿಂತಿದೆ, ಮತ್ತು ಯಾವುದೋ ಕೆಲಸಗಳಾಗ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿರ್ತೀರಲ್ಲ, ಆ ಎಲ್ಲ ಕೆಲಸಗಳು ತನಗೆ ತಾನೇ ಕೈಗೂಡುತ್ತೆ. ಅಂದರೆ ಇದರಿಂದ ಗುರುಬಲ ಬರುತ್ತೆ, ದೈವ ಶಾಪ ವಿಮೋಚನೆ ಆಗತ್ತೆ. ಕುಲದೇವತಾ ಶಾಪ ಆಗಿರ್ಬೋದು, ದೈವ ಶಾಪ ಆಗಿರ್ಬೋದು, ಬ್ರಾಹ್ಮಣ ಶಾಪ ಆಗಿರ್ಬೋದು, ಗುರು ಶಾಪ ಆಗಿರ್ಬೋದು, ಈ ಎಲ್ಲ ರೀತಿಯ ಶಾಪಗಳು ನಮಗೆ ವಿಮೋಚನೆ ಆಗತ್ತೆ. ಹಾಗೆ ಒಳ್ಳೆ ಫಲಗಳು ನಮಗೆ ಗುರುವಿನಿಂದ ಅನುಗ್ರಹ ಸಿಗತ್ತೆ.
ಪಾನಕವನ್ನು ನೈವೇದ್ಯ ಮಾಡ್ಬೋದು. ಪಾನಕ ಮಾಡಿ, ಬೇಸಿಗೆಗಾಲ ಇದು, ಚೈತ್ರ ಮಾಸ ವಿಶೇಷ. ಪಾನಕ ನೈವೇದ್ಯವನ್ನು ಮಾಡಬಹುದು. ಕೋಸಂಬರಿ, ಪಾನಕ, ಮಜ್ಜಿಗೆ, ನೀರು ಮಜ್ಜಿಗೆ ಮತ್ತು ಯಾರಿಗಾದರೂ ಕೊಟ್ಟು ನಾವು ಕೂಡ ಆ ಪ್ರಸಾದವನ್ನು ತಗೊಳ್ಬಹುದು. ಇದರಿಂದ ನಮಗೆ ರಥೋತ್ಸವ ಮಾಡಿದಷ್ಟೇ ಪುಣ್ಯ ಬರುತ್ತೆ ಮತ್ತು ಖುಷಿ ಕೂಡ ನಮಗಷ್ಟೇ ಸಿಗುತ್ತೆ. ನಾವು ಅಲ್ಲೇ ಹೋಗಿ ರಥವನ್ನು ಎಳೆಯೋಕ್ಕಾಗೋಲ್ಲ, ಎಷ್ಟೋ ಸಂದರ್ಭದಲ್ಲಾಗತ್ತೆ. ಹೋದರೆ ಮ್ಯಾಕ್ಸಿಮಮ್ 1-2 ಹೋಗ್ಬೋದು, ಪ್ರತಿನಿತ್ಯವೂ ಎಲ್ಲಿ ಹೋಗೋಕ್ಕಾಗೋಲ್ಲ. ಹಾಗಾಗಿ ಮನೆಯಲ್ಲಿ ಒಂದು ಅರ್ಧ ಗಂಟೆ ಕೆಲಸ, ಈ ರಥವನ್ನು ಬರ್ಕೊಳ್ಳಿ. ಅದನ್ನು ಶ್ರೀ ಭೂದುರ್ಗ ಈ ರೀತಿಯಾಗಿ ಶ್ರೀ ಭೂದುರ್ಗವನ್ನು ಬರ್ಕೊಳ್ಳಿ. ಮಧ್ಯದಲ್ಲಿ ಶ್ರೀನಿವಾಸ ದೇವರು, ಆ ಕಡೆ ಈ ಕಡೆ ಶ್ರೀ ಭೂ ಮತ್ತು ಕೆಳಗಡೆ ದಳದಲ್ಲಿ ಇಲ್ಲಿ ಹನುಮಂತ ದೇವರನ್ನು ನಾವು ಬರ್ಕೊಳ್ಬೇಕು. ಹನುಮಂತ ದೇವರು ಮೊದಲು ರಥವನ್ನು ಎತ್ಕೊಳ್ಳೋದು, ಆನಂತರ ಗರುಡ ದೇವರನ್ನ ಬರ್ಕೊಳ್ಬೇಕು. ಇಲ್ಲಿ ಗರುಡ ದೇವರನ್ನು ಬರ್ಕೊಂಡು ಗರುಡ ದೇವರು ರಥದಲ್ಲಿರ್ತಕ್ಕಂಥ ಭಗವಂತನ ಎತ್ಕೊಂಡಿದ್ದಾರೆ ಅಂತ ಹೇಳಿ ಅನುಸಂಧಾನ ಮಾಡ್ಕೊಳ್ಳಿ. ಗರುಡ ಎಲ್ಲಿ ರಥೋತ್ಸವ ಆದರೂ ಗರುಡ ಬಂದು 3 ಪ್ರದಕ್ಷಿಣೆ ಹಾಕತ್ತೆ. ದೇವರಾಯನ ದುರ್ಗದಲ್ಲಿ ಕೂಡ ಮೊನ್ನೆ ರಥಕ್ಕೆ 3 ಪ್ರದಕ್ಷಿಣೆ, ಬೆಳಗ್ಗೆ ಎದ್ದ ಕೂಡಲೇ ದೇವಸ್ಥಾನದ ಗೋಪುರಕ್ಕೆ 3 ಪ್ರದಕ್ಷಿಣೆ ಹಾಕಿ ಹೋಯಿತು. ನಂತರ ಬಂದು ರಥಕ್ಕೂ ಪ್ರದಕ್ಷಿಣೆ ಆಗ್ತು. ಹೀಗೆ ಎಷ್ಟು ಕಡೆ ನಾವು ನೋಡಿದ್ದೀವಿ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಕೂಡ ಗರುಡ ಬರುತ್ತೆ. ಎಲ್ಲಿ ಎಲ್ಲ ಕಡೆ ನಾವು ರಥೋತ್ಸವ ಆದಾಗ ನೋಡಿದ್ದೀವಿ, ಗರುಡ ದೇವರಲ್ಲಿ ಬರ್ತಾರೆ. ಹಾಗಾಗಿ ನಾವು ಗರುಡ ದೇವರನ್ನ ಅವಶ್ಯ ಬರ್ಕೊಳ್ಬೇಕು. ರಥದಲ್ಲೇ ಗರುಡ ದೇವ್ರನ್ನ ಬರ್ಕೊಂಡು ಬಿಡಬೇಕು. ರಥನೇ ಗರುಡ ದೇವರು ಎತ್ಕೊಂಡಿದ್ದಾರೆ ಅನ್ನೋ ಒಂದು ಅನುಸಂಧಾನ ಕೂಡ ತುಂಬ ಒಳ್ಳೆಯದು. ಹೀಗೆ ಮಾಡಿಕೊಂಡು ದೇವರ ನಾಮಗಳನ್ನು ಬಂದರೆ ನಮಗೆಷ್ಟು ಭಗವಂತನ ಕರೆದಿರ್ತಕ್ಕಂಥ ದೇವರ ನಾಮಗಳನ್ನ ದಾಸರಿಯರು ಕೊಟ್ಟಿದ್ದಾರೆ. ನಮಗೆ ಯಾವ ದೇವರ ನಾಮ ಬರುತ್ತೋ ಆ ದೇವರ ನಾಮವನ್ನು ಹೇಳ್ಕೊಳ್ಬಹುದು. ಮತ್ತು ಬಂದ ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ವಾಹನನಾಗಿ ಬಂದ ಬಂದ ಅಂತ ಹೇಳಿ ಒಂದು ಪ್ರಾಣೇಶ ವಿಠಲ್ ದಾಸರ ಸುಂದರವಾದ ಹಾಡು. ಈ ಹಾಡನ್ನು ಹೇಳ್ಕೊಂಡ್ರೆ ನಮಗೆ ಬರ್ತಕ್ಕಂಥ ತೊಂದರೆಗಳು, ಪರಿಹಾರಗಳು, ಅನಿಷ್ಟಗಳು ಆ ಕ್ಷಣದಲ್ಲೇ ಪರಿಹಾರ ಆಗತ್ತೆ. ಈ ರೀತಿ ರಥ ಬರ್ಕೊಂಡು ಶ್ರೀ ಭೂದುರ್ಗ ಅನುಸಂಧಾನ ಮಾಡಿಕೊಂಡು ನಾವು ಈ ಹಾಡನ್ನು ಹೇಳೋದ್ರಿಂದ ಎಂಥದ್ದೇ ದುರಿತ ಬರೋದಿರಲಿ ಅದು ಅಲ್ಲಿಗೆ ನಿವಾರಣೆ ಅಂತೂ ಆಗತ್ತೆ. ರಥಕ್ಕೆ ಎಲ್ಲ ರೀತಿಯ ಪೂಜೆಯನ್ನು ಮಾಡಿದ್ಮೇಲೆ ಆರತಿ, ಕದಲಾರತಿಯನ್ನು ಮಾಡಿ, ಹಾಡನ್ನು ಹೇಳ್ಕೊಂಡು ಕದಲಾರತಿಯನ್ನು ಮಾಡಿ, ಅಂದರೆ ದೀಪ ಇಲ್ಲದೆ ಆರತಿಯನ್ನು ಮಾಡಿ ಕೆಂಪು ನೀರಲ್ಲಿ. ಆನಂತರ ಹಾಡುಗಳು, ಪೂಜೆಗಳು ಎಲ್ಲ ಮುಗಿದ ನಂತರ ದೇವರಿಗೆ ನೈವೇದ್ಯ ಮತ್ತು ಮಂಗಳಾರತಿಯನ್ನು ಮಾಡಿ. ಹೀಗೆ ಪ್ರತಿದಿನವೂ ನೀವು ರಥವನ್ನು ಮನೆಯಲ್ಲಿ ಹಾಕ್ಕೊಳ್ಳೋದ್ರಿಂದ ಮನೆಯಲ್ಲಿ ಸಂಪತ್ತು ಅಧಿಕವಾಗತ್ತೆ, ದೋಷಗಳು ಪರಿಹಾರ ಆಗತ್ತೆ. ನಾಳೆಯಿಂದ ಪ್ರತಿನಿತ್ಯವೂ ಎಲ್ಲರೂ ಈ ವ್ರತವನ್ನು ಹಾಕ್ಕೊಳ್ಳಿ. ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಬಾಲಕ ಶೌರಿ.
ಆಟ ಸಾಕೇಳೋ ಮೈಯೆಲ್ಲ ಧೂಳೋ ಊಟ ಮಾಡೇಳೋ ಕೃಷ್ಣ ಕೃಪಾಳೋ ಬಾರೋ ಮುರಾರಿ ಬಾಲಕ ಶೌರಿ. ಅರುಣಾಬ್ಜ ಚರಣ ಮಂಜುಳಾಭರಣ ಪರಮ ವಿತರಣ ಪನ್ನಂಗ ಶಯನ ಬಾರೋ ಮುರಾರಿ ಬಾಲಕ ಶೌರಿ. ಮನೆಗೆದ್ದು ಬಾರೋ ಕೊನೆಗೈಯ ತೋರೋ ಚಿನುಮಯ ಬಾರೋ ನಗುಮುಖ ತೋರೋ ಬಾರೋ ಮುರಾರಿ ಬಾಲಕ ಶೌರಿ. ವೆಂಕಟರಮಣ ಸಂಕಟಹರಣ ಕಿಂಕರ ಮರಗಣ ವಂದಿತ ಚರಣ ಬಾರೋ ಮುರಾರಿ ಬಾಲಕ ಶೌರಿ. ಅರವಿಂದ ನಯನ ಶರದೆಂದು ವದನ ವರಯದು ಸದನ ಸಿರಿಹಯವದನ ಬಾರೋ ಮುರಾರಿ ಬಾಲಕ ಶೌರಿ. ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಬಾಲಕ ಶೌರಿ. ಬಾರೋ ಮುರಾರಿ ಬಾಲಕ ಶೌರಿ. ಹೀಗೆ ದೇವ್ರನ್ನ ಕರೆದಿರ್ತಕ್ಕಂಥ ಹಾಡುಗಳನ್ನ, ಸುಮಾರು ಹಾಡುಗಳಿದೆ. ಯಾವುದಾದ್ರೂ ಹಾಡುಗಳು ಯಾವ್ದು ಬರುತ್ತೆ ಅದು ಹೇಗೆ ಬರುತ್ತೆ ಹಾಗೆ ಹಾಡಿಕೊಂಡು ದೇವ್ರನ್ನ ಕರಿಬೇಕು. ನಂತರ ಈ ಮಾಸ ನಿಯಾಮಕ, ಚೈತ್ರ ಮಾಸದ ಹುಣ್ಣಿಮೆ ತನಕ ವಿಷ್ಣು, ಪದ್ಮಿನಿ ವಿಷ್ಣು ಮಾಸ ನಿಯಾಮಕ, ಕಮಲ, ಶಂಖ, ಚಕ್ರ, ಗದೆ ಹೀಗೆ ಬರ್ಕೊಳ್ಬೇಕು. ಭಗವಂತನ ಆಯುಧಗಳು ಕಮಲ, ಶಂಖ, ಚಕ್ರ, ಗದೆ ಈ ರೀತಿ ಬರ್ಕೊಂಡು ಹೀಗೆ ಇದಕ್ಕೂ ಪೂಜೆಯನ್ನು ಮಾಡಬೇಕು. ಆನೆಗಳನ್ನ ಬರ್ಕೊಳ್ಬೇಕು, ಇನ್ನು ಅಂಗಡಿಯನ್ನು ಬರ್ಕೊಳ್ಬಹುದು. ನಮಗೆ ರಥಕ್ಕೆ ಏನೇನೋ ಅನುಕೂಲಗಳಿರುತ್ತೆ, ರಥದಲ್ಲಿ ಏನೇನಿರುತ್ತೆ, ಆ ಅಂಗಡಿಗಳು ಮುಗ್ಗಟ್ಟುಗಳು ಏನೇನೋ ಬಂದಿರುತ್ತೆ, ಜಾತ್ರೆ ಥರ ಇರುತ್ತೆ, ಆ ರೀತಿಯೂ ನಾವು ಮಾಡ್ಕೋಬೋದು. ನಮಗೆ ಮುಖ್ಯವಾಗಿ ರಥ ಬರ್ಕೊಂಡು ಹೀಗೆ ನೈವೇದ್ಯ, ಆರತಿ ಮತ್ತು ಮಂಗಳಾರತಿ ಇದನ್ನೆಲ್ಲ ಮಾಡಿಕೊಂಡು ನಾವು ರಥವನ್ನು ಎಳೆದ್ವಿ ಅಂತ ಹೇಳಿ ಅನುಸಂಧಾನ ಮಾಡಿಕೊಂಡು ಭಗವಂತನ ಕರೆದ್ರೆ ಅದು ದೇವರು ಬಂದಂಗೆ, ರಥ ಬಂದಂಗೆ. ಹಾಗಾಗಿ ಕರೆಯೋ ಹಾಡು ಹಾಡಲೇಬೇಕು.
ಹೀಗೆ ನಾವು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಜಾತಕದಲ್ಲಿರ್ತಕ್ಕಂಥ ದೋಷಗಳನ್ನು ನಾವು ಈ ರೀತಿಯಾಗೂ ಪರಿಹಾರವನ್ನು ಮಾಡಿಕೊಳ್ಬಹುದು. ದೇವರಿಗೆ ಆರತಿಯನ್ನು ಮಾಡಿ ನಂತರ ಹಾಡನ್ನು ಹೇಳಿ, ಕರೆಯುವ ಹಾಡೇ ಹೆಚ್ಚು ಇದೆ, ಆ ಹಾಡನ್ನು ಹೇಳಿ ಲಕ್ಷ್ಮೀದೇವಿಯನ್ನು ಕರೆದು ಮತ್ತು ಯಾವ ದೇವರ ರಥೋತ್ಸವ ಆಗ್ತಿದೆ ಆ ದೇವರ ಒಂದು ಸ್ತೋತ್ರವನ್ನು ಹೇಳಿಕೊಂಡು ಒಬ್ಬ ಮುತ್ತೈದೆಗೆ ಅರಿಶಿನ ಕುಂಕುಮ ಪಾನಕ ಕೋಸಂಬರಿಯನ್ನು ಕೊಡೋದ್ರಿಂದ ನಮ್ಮೆಲ್ಲ ರೀತಿಯ ದೋಷಗಳು ನಮಗೆ ಪರಿಹಾರ ಆಗತ್ತೆ. ಜಾತಕದಲ್ಲಿರ್ತಕ್ಕಂಥ ಮುಖ್ಯವಾಗಿ ಇರ್ತಕ್ಕಂಥದ್ದೇ ದೈವದೋಷ. ಆ ದೈವದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಎಲ್ಲರೂ ತಪ್ಪದೇ ಈ ರಥವನ್ನು ಹಾಕ್ಕೊಳ್ಳಿ, ಹಾಕ್ಕೊಂಡು ಪೂಜೆಯನ್ನು ಮಾಡಿ. ನಮಗೆಷ್ಟು ಸಾಧ್ಯ ಆಗುತ್ತೆ ನಮ್ಮ ಶಕ್ತಿಯಾನುಸಾರ ನೈವೇದ್ಯ ಮತ್ತು ಒಬ್ಬ ಮುತ್ತೈದೆಗೆ ಅಥವಾ ಬ್ರಾಹ್ಮಣರಿಗೆ ದಾನವನ್ನು ಕೊಡುವುದರಿಂದ ಎಲ್ಲ ರೀತಿಯ ದೋಷಗಳು ಪರಿಹಾರ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.